ಜಾನುವಾರು ತಳಿ ಸಂವರ್ಧನಾ ಕೇಂದ್ರಕ್ಕೆ ಶಾಸಕ ಪ್ರಭು ಚವ್ಹಾಣ್ ಭೇಟಿ. ಮಾಜಿ ಸಚಿವರು ಹಾಗೂ ಔರಾದ್ಬಿ ಶಾಸಕ ಪ್ರಭು ಬಿ.ಚವ್ಹಾಣ ಅವರು ಔರಾದ್ಬಿ ತಾಲೂಕಿನ ಹೆಗಡಾಪುರ ಗ್ರಾಮದಲ್ಲಿ ನಿರ್ಮಿಸಲಾಗುತ್ತಿರುವ ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರಕ್ಕೆ ಡಿಸೆಂಬರ್ 2ರಂದು ಭೇಟಿ ನೀಡಿದರು. ಕಾಮಗಾರಿ ಸ್ಥಳದಲ್ಲಿ ಸಂಚರಿಸಿ ಕೆಲಸ ಹೇಗೆ ನಡೆಯುತ್ತಿದೆ ಎನ್ನುವುದನ್ನು ತಿಳಿದುಕೊಂಡರು. ಪೂಜೆ ನೆರವೇರಿಸಿ 2 ತಿಂಗಳು ಕಳೆದರೂ ಇನ್ನೂ ಬುನಾದಿ ಹಂತದ ಕೆಲಸ ನಡೆಯುವುದನ್ನು ಕಂಡು ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲರಾದರು. ವರ್ಷದ ಮೊದಲೇ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ. ಪುನಃ ಸಚಿವರಿಂದ ಚಾಲನೆ ನೀಡಲಾಗಿದೆ. ಇಷ್ಟು ದಿನಗಳಾದರೂ ಕೆಲಸ ಏಕೆ ವಿಳಂಬವಾಗಿದೆ ಎಂದು ಬೇಸರ ಹೊರಹಾಕಿದರು. ಕಟ್ಟಡಗಳ ಅಡಿಪಾಯ ಕೆಲಸ ಚಾಲ್ತಿಯಲ್ಲಿದ್ದು, ಕಲ್ಲು ಬಂಡೆಗಳು ಹೆಚ್ಚಿನ ಪ್ರಮಾಣದಲ್ಲಿರುವುದರಿಂದ ಕೆಲಸ ಮಂದಗತಿಯಲ್ಲಿ ನಡೆಯುತ್ತಿದೆ. ಅಡಿಪಾಯ ಕೆಲಸದ ನಂತರ ಕಾಮಗಾರಿಯ ವೇಗ ಹೆಚ್ಚಾಗುತ್ತದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದರು. ಕೆಲಸ ಆಮೆಗತಿಯಲ್ಲಿ ನಡೆಯುತ್ತಿದೆ. ಕ್ಯೂರಿಂಗ್ ಸರಿಯಾಗಿ ಮಾಡುತ್ತಿಲ್ಲವೆಂದು ಗ್ರಾಮಸ್ಥರು ದೂರು ನೀಡುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ್ದೇನೆ. ಇನ್ನಾದರೂ ಕಾಮಗಾರಿಯ ವೇಗ ಹೆಚ್ಚಿಸಬೇಕು. ಅಂದಾಜು ಪತ್ರಿಕೆಯಲ್ಲಿರುವಂತೆ ಕೆಲಸವಾಗಬೇಕು. ಆಕಳು, ಎಮ್ಮೆ, ಕುರಿ, ಮೇಕೆ, ಹಂದಿ, ಕೋಳಿ ಘಟಕಗಳು ಮತ್ತು ರೈತರ ತರಬೇತಿ ಕೇಂದ್ರಗಳನ್ನು ಸರಿಯಾಗಿ ನಿರ್ಮಿಸಬೇಕು. ಕ್ಯೂರಿಂಗ್ ಸರಿಯಾಗಿ ಆಗಬೇಕು. ಶ್ವಾನ ಘಟಕ ನಿರ್ಮಿಸುವಂತೆ ತಿಳಿಸಿದ್ದೆ. ಈ ಬಗ್ಗೆ ಪರಿಶೀಲಿಸಬೇಕು ಎಂದು ಸೂಚಿಸಿದರು. ಅಧಿಕಾರಿಗಳು ನೀಲನಕ್ಷೆಯೊಂದಿಗೆ ಕಾಮಗಾರಿಯ ಕುರಿತು ವಿವರಿಸಿದರು.
ಅವರು ಮಿಸ್ಟೇಕ್ ಅಂತ ಹೇಳಿದ್ರೆ ಸಣ್ಣ ಒಂದು ಫೌಂಡೇಶನ್
ಮೇವು ಗೀವು ಬೆಳಿಲಕ್ ಬೇಕಾಗ್ತದ. ಅಸಲಿ ಒಂದ್ ಸೈಡ್ ಮಾಡ್ರಿ ಅಂತ.
ನಾನು ಹೇಳ್ತೀನಿ.
ಇದು ಕ್ಯಾಟಲ್ ಯೂನಿಟ್ ಸರ್, ಇದು ಬಫೆಲೋ ಯೂನಿಟ್ ಸರ್, ಆಮೇಲೆ ಶಿಪ್ ಯೂನಿಟ್ ಸರ್, ಆಮೇಲೆ ಗೋಟ್ ಸರ್, ಇದು ಪಿಗರಿ.
ಪಿಗರಿ.
ಇದು ಪಿಗರಿ ಸರ್, ಇದು ಪೋಲ್ಟ್ರಿ ಸರ್.
ಬೋಟ್, ಹಾ.
ಇಲ್ಲಿ ಬಂತು ಸರ್ ಇದು.
ಇದು ಟ್ರೈನಿಂಗ್.
ನಾಯಿ, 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 ಡಾಗ್, ಡಾಗ್.
ಡಾಗಿಂದ ಇಲ್ಲ ಸರ್ ಇದು.
ಡಾಗ್ ಹೇಳ್ದೀವಿ ನಾನು. ಹಾ, ಆರು, ಟೋಟಲ್ ಆರು ಹೇಳ್ದಿನಪ್ಪ.
ಹೌದು sir.
Total six six R.
ಆರಂದ್ರೆ ಶಿಪ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಆರು ಇದೆ, ಆರು ಇದೆ, ಎರಡು, ನಾಲ್ಕು, ಆರು, ಆರಿದೆ.
ಕೋಳಿ, ಕೋಳಿ.
ಪೋಲ್ಟ್ರಿ.
ಕೋಳಿ, ಕೋಳಿ ಇದೆ, ಕೋಳಿ, ಕೋಳಿ.
ಡಾಗ್ ಹಾಕಿಲ್ಲ ಒಳಗೆ.
Poultry sir.
ರೈತರ ತರಬೇತಿ.
ಇಲ್ಲ ಸರ್, ಎಂಟ್ರೆನ್ಸ್
ಎಂಟ್ರೆನ್ಸ್ ಇದೆ, ಎಂಟ್ರೆನ್ಸ್ ಇದೆ.
ಮತ್ತೆ ಇಲ್ಲಿ ಕ್ವಾರ್ಟರ್ಸ್ ಸರ್.
ಮುಂದೆ ಬರ್ತದೆ, ಮುಂದೆ ಸ್ಟಾರ್ಟಿಂಗ್ ಅಲ್ಲಿ ಇದಿಷ್ಟು ಇದೆ ಸರ್.
ಏನಪ್ಪ?
ನೀರಿಂದ ಪ್ರಾಬ್ಲಮ್ ಭಾಳ.
ಹಾ,
ನೀರು ಬಿಡಕಲ್ಲ ಅವೇನು ಗೋಶಾಲದಲ್ಲಿ.
ನೀರಿನ ಕೊರತೆ ಅವ.
ಹೌದು ಸರ್, ನೀರು ಕೊಡ್ತೇವೆ ಸರ್. ಇದರಿಂದ ಇಲ್ಲಾಂದ್ರೆ ಇಷ್ಟ ಪಾಸ್ ಆಗ್ತದೆ. ಈಗ ಫುಲ್ ಮಾಡ್ತಾರೆ. ಒಂದಿಷ್ಟು ಫೌಂಡೇಶನ್ ಇಷ್ಟು ಬರ್ತದೆ, ಅಷ್ಟು ಮಾತ್ರ ಬಿಲ್ ಮಾಡಿ ಮತ್ತೆ ಮಾಡಿ.
ಇಲ್ಲ, ಇನ್ನೊಂದು 15 ಡೇಸ್, ಒನ್ ಮಂತ್ ಅಲ್ಲಿ ಮ್ಯಾಕ್ಸಿಮಮ್ ಫೌಂಡೇಶನ್.
ಮೀಟರ್.
4.8, ಎರಡು ಶೆಡ್ ಇದೆ ಸರ್. ಬರೇ ಸರ್, ರೂಫ್ ಶೆಡ್. ಹಾಗೆ ಬೇರೆ ಸೆಕೆಂಡ್ ಫ್ಲೋರ್ ಏನಿಲ್ಲ.
ಅಂದ್ರೆ ಗಾಳಿ ಬೆಳೆ ಚೆನ್ನಾಗಿ ಬರ್ತಿತ್ತು.
ಸರ್, ಹೈಟ್ ಜಾಸ್ತಿ ಕೊಡ್ತಾರೆ.
ಇದು ಒಂದು ಸೀಲಿಂಗ್ ಲೆವೆಲ್ ತನಕ ಇದು ಬರ್ತದೆ ಸರ್, ಆಮೇಲೆ ಫೆನ್ಸಿಂಗ್ ಬರ್ತದೆ ಸರ್.
ಜಾಸ್ತಿ ಹೈಟ್ ಇದ್ರೆ ಗಾಳಿ ಬರುತ್ತೆ.
ಬಂದ್ ಕೇಸಿ ಮ್ಯಾಲೆ ಶೆಡ್ ಬರ್ತದೆ.
ಸುತ್ತ ಜಾಲಿ ತರ ಬಂದು ಸರ್.
ಒಂದೊಂದು ಒಂದೊಂದು ಬೇರೆ ಬೇರೆ.
बोला भी.
ಈ ಕಾಲಮ್ಗೆ ಯೂಸ್ ಮಾಡ್ತೀರಿ?
ಅದು ಹಂಗೆ ಸರ್, ಖಾಲಿನೇ. ಇದ್ರ ಮುಂದೆ ಖಾಲಿ ಸರ್. ಅದೇನು ಬಿಲ್ಡಿಂಗ್ ಸ್ಟಾರ್ಟ್ ಆ ಕಡೆ.
ನಾಳೆ ನಾನು ಫ್ಯೂಚರ್ನಲ್ಲಿ ಬೇರೆ ಏನು ಮಾಡಬೇಕು ಅಂದ್ರೆ ಜಾಗ ಬೇಕು ನಮ್ಗೆ. ಆಮೇಲೆ ಗೋಶಾಲ ಅಂದ್ರೆ ಗೋಶಾಲ ಬೇಕು. ನಮ್ಮ ಸರ್ಕಾರ ಬರ್ತೀರಿ, ಅವ್ರ ಗೋಶಾಲ ಚಾಲು ಮಾಡ್ತೀವಿ ನಾನು. ಹಾಂ, ಅವ್ರು ಬಂದ್ ಮಾಡಿದ್ರೆ ಚಾಲು ಮಾಡ್ತೀವಿ.
ಅದು ಬಕೆಟಲ್ಲೂ ಬರಲ್ಲ ಸರ್, ಹೆವಿ.
ಡ್ರಿಲ್ಲಿಂಗ್ ಆಡಿದ್ರೆ ಬಿಲ್ಡಿಂಗ್ ತೊಂದರೆ ಆಗಲ್ಲ.
ನಂತರ ಶಾಸಕರು ಮಾತನಾಡಿ, ಬಹಳಷ್ಟು ಶ್ರಮವಹಿಸಿ ತಾಲೂಕಿಗೆ ಯೋಜನೆಯನ್ನ ತಂದಿದ್ದೇನೆ. ಸುಮಾರು 34 ಎಕರೆ ನಿವೇಶನದಲ್ಲಿ 34.49 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಮೊದಲ ಜಾನುವಾರು ತಳಿ ಸಂವರ್ಧನಾ ಕೇಂದ್ರ ಹೆಗಡಾಪುರ್ನಲ್ಲಿ ನಿರ್ಮಾಣವಾಗುತ್ತಿದೆ. ರೈತರಿಗೆ ಅನುಕೂಲವಾಗಿರುವ ಕಾಮಗಾರಿ ಗುಣಮಟ್ಟದಿಂದ ಆಗಬೇಕು. ನಾನು ಪ್ರತಿ ತಿಂಗಳು ಆಗಮಿಸಿ ಕೆಲಸವನ್ನ ಪರಿಶೀಲಿಸುತ್ತೇನೆ. ಏನಾದರೂ ಲೋಪದೋಷಗಳು ಕಾಣಿಸಿದರೆ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಎಂದು ಎಚ್ಚರಿಸಿದರು. ರೋಹನ್ ಮನೋಹರ್, C9 KANNADA, Bidar.